ನಮಸ್ಕಾರ ಸ್ನೇಹಿತರೆ, Ayurvedic tips in kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕೈಕಾಲು ನೋವು, ಮಂಡಿ ನೋವು, ಕೀಲು ನೋವು, ಈಗ ನಲವತ್ತು ವರ್ಷ ದಾಟಿದರೆ ಸಾಕು ಮೆಟ್ಟು ಹತ್ತಲಿಕ್ಕೆ ಆಗಲ್ಲ, ಇಳಿಲಿಕ್ಕೆ ಆಗಲ್ಲ, ತುಂಬಾ ಪೇಯ್ನ್ ಬರ್ತಾ ಇರುತ್ತೆ. ಮೊದಲಿಗೆಲ್ಲ ಎಪ್ಪತ್ತು ಎಂಬತ್ತು ವರ್ಷ ಆದ್ರೂ ಅವರು ತುಂಬಾ ಗಟ್ಟಿ ಇರ್ತಿದ್ರು. ಅವ್ರು ತಿನ್ನುವಂತಹ ಆಹಾರ ಪದಾರ್ಥ, ಅವರ ಶೈಲಿ ತುಂಬಾ ಚೇಂಜ್ ಆಗಿತ್ತು. ಒಳ್ಳೆಯ ಪ್ರೋಟೀನ್, ವಿಟಮಿನ್ ಇರುವಂತಹ ಪದಾರ್ಥವನ್ನು ಅವರು ತುಂಬ ಹೇರಳವಾಗಿ ಸೇವನೆ ಮಾಡ್ತಿದ್ರು. ಹಾಗಾಗಿ ಆಗಾಗ ಅವರು ಮನೆಯಲ್ಲಿ ಮ ಹೋಮ್ ರೆಮಿಡಿಯನ್ನು ಮಾಡಿಕೊಂಡು ಮನೆಯಲ್ಲೇ ತಯಾರು ಮಾಡಿಕೊಂಡು ಇಂಗ್ಲೀಷ್ ಮೆಡಿಷನ್ಗೆ ಅವಲಂಬನೆ ಆಗದೆ ಈ ರೀತಿಯಾದ ಮನೆಯದೇ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಹೋಮ್ ರೆಮಿಡಿಯನ್ನು, ಮನೆ ಮದ್ದುಗಳನ್ನು ಅವರು ಆವಾಗವಾಗನೇ ಇದನ್ನು ಟ್ರೈ ಮಾಡ್ತಾಯಿದ್ರು ಸ್ನೇಹಿತರೆ. ಆ ಆದ್ದರಿಂದಾಗಿ ಅವರು ಎಪ್ಪತ್ತು ಎಂಬತ್ತು ವರ್ಷ ಆದ್ರೂ ಸಹ ಅವರು ಕೈ ಕೀಲು ಮೂಳೆ ನೋವು ಇಲ್ಲದೇ, ಕೈ ಕಾಲು ಇಲ್ದಲೇ ಗಟ್ ಗಟ್ಟಿಯಾಗಿ ತುಂಬಾ ನೋವಿಲ್ದಲೇ ಇರ್ತಿದ್ರು. ಈಗಿನ ಅವರಿಗೆ ಹೆಂಗಂದರೆ ನಲ್ವತ್ತು ವರ್ಷ ಆದರೆ ಸಾಕು, ತುಂಬಾ ನೋವು ಪೇಯ್ನ್ ಬರುತ್ತಾ ಇರುತ್ತೆ. ಕಾಲು, ಕೈ, ಕೀಲು, ಮೂಳೆ ನೋವುಗಳು ಆಗಾಗ ಬರ್ತಾನೆ ಇರ್ತಾ ಇರುತ್ತೆ. ಅರಿಶ್ ನಾವು ಏನಂದರೆ ಈಗ ಸಿಂಪಲ್ಲಾಗಿ ತುಳಸಿ ಎಲೆಯಿಂದ ಮತ್ತು ಒಂದು ಮೂರ್ನಾಲ್ಕು ಮನೆಯಲ್ಲೇ ತಯಾರು ಪ ಯೂಸ್ ಮಾಡುವಂತಹ ಪದಾರ್ಥಗಳಿಂದ ನಾವು ಯಾವ ರೀತಿ ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ತುಳಸಿ ಎಲೆಯನ್ನು ಈ ರೀತಿಯಾಗಿ ಬಿಡಿಸ್ಕೊಂಬಿಟ್ಟು ಒಂದು ಸ್ವಲ್ಪನೂ ಒಂದು ಡ್ರಾಪ್ಸು ನೀರು ಹಾಕ್ದಂಗೆ ಇದನ್ನು ಚೆನ್ನಾಗಿ ತರಿ ತರಿಯಾಗಿ ಕುಟ್ಕೋಬೇಕು ನೋಡಿ ಸ್ನೇಹಿತರೆ. ಹಾಗೆ ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಂಡ್ಬಿಟ್ಟು ಅದನ್ನು ತರಿ ತರಿಯಾಗಿ ಜಜ್ಕೋಬೇಕು ಈ ರೀತಿಯಾಗಿ ಕುಟ್ಕೊಂಡು. ಇದಾದ ನಂತರದಲ್ಲಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ತುಂಬ ಯೂಸ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ಶುಂಠಿಯನ್ನೇ ತೆಗೆದುಕೊಂಡ್ಬಿಟ್ಟು ಶುಂಠಿನೂ ಸಹ ತರಿತರಿಯಾಗಿ ಜಜ್ಕೊಳ್ಳಿ. ಒಂದು ಎರಡು ಮೂರು ಇಂಚು ಇಷ್ಟರು ಇರು ಇರುವಷ್ಟು ಬೆಳ್ಳುಳ್ಳಿಯನ್ನು ಇದನ್ನು ಶುಂಠಿನೇ ತೆಗೆದುಕೊಂಡ್ಬಿಟ್ಟು ಚೆನ್ನಾಗಿ ಜಜ್ಕೋಬೇಕು. ಶುಂಠಿಯಲ್ಲಿ ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂತಹ ತತ್ವವು ತುಂಬ ಹೇರಳವಾಗಿರುವುದಂತ. ಈಗ ತೆಗೆದುಕೊಂಡಿರುವುದು ಬಿಳಿ ಸಾಸಿವೆ ನೋಡಿ ಸ್ನೇಹಿತರೆ. ಬಿಳಿ ಸಾಸಿವೆ ನಿಮಗೆ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಬಿಳಿ ಸಾಸಿವೆಯನ್ನು ಒಂದು ಮೂವತ್ತರಿಂದ ನಲವತ್ತು ಗ್ರಾಮ್ನಷ್ಟು ಬಿಳಿ ಸಾಸಿವೆನ ಹಾಗೆ ಚೆನ್ನಾಗಿ ತರಿ ತರಿಯಾಗಿ ಕುಟ್ಕೋಬೇಕು. ಈ ರೀತಿಯಾಗಿ ಕುಟ್ಕೊಂಡ್ಬಿಟ್ಟು ನೋಡಿ ಸ್ನೇಹಿತರೆ, ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಚಾನಲನ್ನು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ನೋಡಿ ಸ್ನೇಹಿತರೆ. ಇದು ನೋವಿನ ಎಣ್ಣೆ, ಹಾಗೆ ಇದು ಪೇಯ್ನ್ಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ ಇದು ಪೇನ್ ಎಣ್ಣೆ ಅಂತೇಳಿ. ಪೇನ್ ಎಣ್ಣೆ ಇಲ್ಲ, ಬೇವಿನ ಎಣ್ಣೆ ಮತ್ತು ಇದು ಎಳ್ಳೆಣ್ಣೆ ಅಥವಾ ಹರಳೆಣ್ಣೆಯನ್ನು ಈ ಎರಡು ಮೂರು ಇದು ಹೆಸರಿರುವಂತಹ ಎಳ್ಳೆ ಎಣ್ಣೆಯಲ್ಲಿ ಯಾವ ಥರದಾದ್ರೂ ನೀವು ತೆಗೆದುಕೋಬೋದು. ಹಾಗೆ ಮೆಣಸು, ಕಾಳು ಮೆಣಸು ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸನ್ನು ತರಿತರಿಯಾಗಿ ಜಜ್ಕೋಬೇಕು.
ನೀವು ಎಳ್ಳೆಣ್ಣೆ ಅಥವಾ ಹಳ್ಳೆಣ್ಣೆ ಯಾವುದಾದ್ರೂ ಯೂಸ್ ಮಾಡಿ. ಹಾಗೆಯೇ ಮೆಂತ್ಯಕಾಳು, ಓಂಕಾಳು ಅಂತಾರಲ್ಲ, ಓಂಕಾಳು ಮತ್ತು ಮೆಂತ್ಯಕಾಳು ಇವೆರಡರಲ್ಲಿ ಯಾವುದಾದ್ರೂ ಸರಿ. ಆಮೇಲೆ ಲವಂಗ, ಲವಂಗ ಒಂದು ಆರರಿಂದ ಏಳು. ಇವಿಷ್ಟು ನಾವೇನು ಪದಾರ್ಥಗಳನ್ನು ಯೂಸ್ ಮಾಡ್ತಾ ಇದ್ದೀವಲ್ಲ, ಇವೆಲ್ಲದರಲ್ಲಿ ಆ್ಯಂಟಿಬಯೋಟಿಕ್ ತತ್ವವು ತುಂಬ ಹೇರಳವಾಗಿರುತ್ತೆ. ಮೆಂತ್ಯ ಒಂದು ಒಂದು ಚಮಚದಷ್ಟು ಮೆಂತ್ಯ ಎಲ್ಲದೂ ಮಿಕ್ಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ತರಿ ತರಿಯಾಗಿ ಕುಟ್ಕೋಬೇಕು ನೋಡಿ. ಈ ರೀತಿ ಮಾ ಕುಟ್ಕೊಂಡು ಇದನ್ನು ಎಲ್ಲದನ್ನು ಒಂದರಲ್ಲೇ ಹಾಕ್ಕೊಂಡು ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾದ ನಂತರ ನಾನು ನೋಡಿ ಈ ರೀತಿ ಎಲ್ಲ ಒಂದು ಬಾಣಲಿಲಿ, ಎಣ್ಣೆ ಬಾಣಲಿಲಿ ಹಾಕ್ಕೊಂಬಿಟ್ಟು ನೀವು ಈ ರೀತಿ ಮಾಡಿದ್ದೇ ಆದರೆ ನೋಡಿ ಸ್ನೇಹಿತರೆ, ನಿಮಗೆ ಒಂದು ವಾರ ಹದಿನೈದು ದಿನಕ್ಕಾಗುವಷ್ಟು ನೀವು ಗ್ರೋ ಮಾಡ್ಬೋದು. ಇಲ್ಲ ಒಂದು ವಾರಕ್ಕಾಗೋಷ್ಟು ಮಾಡಿಕೊಂಡ್ರೆ ಸಾಕು. ಒಂದು ನೂರು ಗ್ರಾ ಎಮ್ ಎಲ್ನಷ್ಟು ಎಣ್ಣೆಯನ್ನು ಇದಕ್ಕೆ ಸೇರಿಸ್ಕೊಂಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದು ಮಾ ಬಾಯ್ಲ್ ಮಾಡ್ಕೋಬೇಕು. ಇದನ್ನು ಹೈ ಫ್ಲೇಮಲ್ಲಿ ಇಡಬೇಡಿ ಯಾವುದೇ ಕಾರಣಕ್ಕೂ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಟು ಮಾಡ್ಕೊಳ್ಳೋದ್ರಿಂದ ನಿಮಗೆ ತತ್ವ, ಎಣ್ಣೆಯ ತತ್ವವೆಲ್ಲವೂ ಅದರಲ್ಲಿ ಸೇರಿ ಎಣ್ಣೆಯಲ್ಲಿ ಸೇರಿಕೊಳ್ಬೇಕು. ಸ್ವಲ್ಪ ಅರಿಶಿಣ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಚಮಚದಷ್ಟು ಅರಿಶಿಣ ಪುಡಿಯನ್ನು ಹಾಕಬೇಕು. ಅರಿಶಿಣದಲ್ಲಿಯೂ ಕೂಡ ಆ್ಯಂಟಿಬಯೋಟಿಕ್ನಂಥ ತತ್ವವು ತುಂಬ ಹೇರಳವಾಗಿರೋದ್ರಿಂದ ನಾವು ನೋವಿನ ಒಂದು ನಮಗೆ ಕೈ ಕೈ ಕಾಲು ನೋವು ಎಲ್ಲೇ ನೋವಿರಲಿ ನೋವನ್ನು ಹೊರ ತೆಗೆಯುವಂತಹ ಶಕ್ತಿ ತುಂಬ ಹೇರಳವಾಗಿರುತ್ತೆ. ಆ ಕಾಳಿನ ನಾವೇನು ಮಾಡ್ಕೊಂಡಿದ್ವಲ್ಲ ಮೆಂತ್ಯ ಕಾಳಿಂದು ಮತ್ತು ಸಾಸಿವೆ ಕಾಳು ಮತ್ತು ಬಿಳಿ ಸಾಸಿವೆದು ಅದೆಲ್ಲದನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಈ ರೀತಿ ಮಾಡ್ಕೋಬೇಕು ನೋಡಿ ಸ್ನೇಹಿತರೆ. ಚೆನ್ನಾಗಿ ಇದಾಗಬೇಕು, ಎಣ್ಣೆಯಲ್ಲಿ ಎಲ್ಲ ತತ್ವವು ಹೀರ್ಕೊಳ್ಬೇಕು. ಅದೆಲ್ಲ ಎಣ್ಣೆಯಲ್ಲಿ ಹಿಂಡ್ಕೊಂಡಾದ್ಮೇಲೆ ಹಿಂಗಿರ್ಕೊಂಡ್ಮೇಲೆ ಅದರ ಶಕ್ತಿ ತುಂಬ ಹೇರಳ ಆಗುತ್ತೆ ನೋಡಿ. ನಿಮಗೆ ಯಾವುದೇ ರೀತಿ ಮಂಡಿಯಲ್ಲಿ ಕೀಲು, ಮೂಳೆ, ಜಾಯಿಂಟ್ ಪೇನ್ ಏನೇ ಯಾವುದೇ ರೀತಿಯ ನಿಮಗೆ ನೋವಿರಲಿ, ಎಲ್ಲೇ ನೋವಿರಲಿ, ನಿಮಗೆ ದೇಹದಲ್ಲಿ ಎಲ್ಲ ರೀತಿಯ ನೋವಿಗೂ ಬರುತ್ತೆ. ಇದನ್ನು ಮಾಡ್ಕೊಂಡು ಆದ ನಂತರ ಸಹ ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ಸೋಸ್ಕೋಬೇಕು ನೋಡಿ. ಸೋಸ್ಕೊಂಡು ಆದ ನಂತರ ಇದು ಯಾವ ರೀತಿ ನೀವು ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇಂಥದ್ದೇ ಯೂಸ್ಫುಲ್ ವಿಡಿಯೋಗಳಿಗಾಗಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಬನ್ನಿ ನೋಡಿ, ವೀಳ್ಯದೆಲೆಯನ್ನು ತೆಗೆದುಕೋಬೇಕು. ವೀಳ್ಯದೆಲೆಯು ಕೂಡ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ತತ್ವ ಹೇರಳವಾಗಿರೋದ್ರಿಂದ ನಮಗೆ ಮಂಡಿ ನೋವು, ಕೀಲು ನೋವನ್ನು ಕೂಡ ಕಮ್ಮಿ ಮಾಡುತ್ತೆ. ಅದಕ್ಕೆ ಕಾಲು ನೋವು ಜಾಸ್ತಿ ಇದೆ ಅನ್ನೋರು ಈ ರೀತಿಯಾಗಿ ನೀವು ಮಾಡಿಕೊಂಡು ಸೋಸ್ಕೊಂಡು ಉಳಿದಿರುತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಬಿಟ್ಟು ಎಲೆಯಲ್ಲಿ ಹಾಕ್ಕೊಂಡು ಒಂದು ಕಾಲಿಗಿದೆ ಅಂದರೆ ಒಂದು ತಯಾರು ಮಾಡ್ಕೊಳ್ಳಿ, ಎರಡು ಕಾಲಾಗಿದೆ ಅಂದರೆ ಎರಡು ರೀತಿಯಾಗಿ ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಂಡು ಮೊದಲಿಗೆ ಇವೆರಡನ್ನೂ ಒಟ್ಟಿಗೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವೇನು ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಕಾಲನ್ನು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ನೋಡಿ. ಈ ರೀತಿಯಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಬೇಕು. ನೋವಿರುವ ಜಾಗಕ್ಕೆ ಆ ಎಲೆಯಲ್ಲಿ ಹಾಕ್ಕೊಂಡಿರುವಂಥ ನಾವೇನು ಸೋಸಿ ಇಟ್ಕೊಂಡಿರ್ತೀವಲ್ಲ, ಉಳಿದಿರುವಂಥ ಪದಾರ್ಥವನ್ನು ಇದಕ್ಕೆ ಆ್ಯಡ್ ಮಾಡಿ ಅದನ್ನು ಎಲೆಯಲ್ಲಿ ಹಾಕಿ ಕಟ್ಟಿ ಒಂದು ಬಟ್ಟೆಯ ಸಹಾಯದಿಂದ ಚೆನ್ನಾಗಿ ಕಟ್ಟಬೇಕು. ಕಟ್ಟಿ ರಾತ್ರಿಯೆಲ್ಲ ಮಲಗಕ್ಕೆ ಬಿಡಬೇಕು. ಒಂದು ವಾರ ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದ ಪೇಯ್ನ್ ಇರಲಿ, ಮಂಡಿಯಲ್ಲಿ ಟಕ್ ಟಕ್ ಅಂತ ಸೌಂಡ್ ಬರ್ತಾ ಇರುತ್ತೆ, ಅದು ಯಾವುದು ಸೌಂಡ್ ಇಲ್ಲದೆ ಏನೂ ಇಲ್ಲದೇ ಎಣ್ಣೆ ಎಲ್ಲ ಚೆನ್ನಾಗಿ ದೇಹದೊಳಗಡೆಗೆ ಹೀರ್ಕೊಂಡಾದ ನಂತರ ನಮ್ಮ ಒಳಗಿರುವ ನೋವನ್ನೆಲ್ಲ ಹೊರಗೆ ಹಾಕುತ್ತೆ. ಈ ರೀತಿಯಾಗಿ ನೀವು ಮಾಡಿಕೊಂಡು ಎಲೆಯನ್ನು ಮಂಡಿ ನೋವಿರುವಂತಹ ಜಾಗಕ್ಕೆ ಈ ರೀತಿ ಇಟ್ಬಿಟ್ಟು ಒಂದು ಬಟ್ಟೆಯ ಸಹ, ಕಾಟನ್ ಬಟ್ಟೆ ಆಗಬೇಕು, ಬೇರೆ ಬಟ್ಟೆ ಬೇಡ. ಕಾಟನ್ ಬಟ್ಟೆ ಆದರೆ ಕೊರೆಯುವುದಿಲ್ಲ, ಪಾಲಿಸ್ಟರ್ ಬಟ್ಟೆ ಹಾಕಿದಾದರೆ ಕಾಲಿಗೆ ಕೊರೆಯುತ್ತೆ. ಕಾಟನ್ ಬಟ್ಟೆಯನ್ನು ತುಂಡನ್ನು ತೆಗೆದುಕೊಂಡ್ಬಿಟ್ಟು ಕಟ್ಬಿಟ್ಟು ಅದ್ರ ಮೇಲೆ ಒಂದು ಬಟ್ಟೆ ಹಾಕಿ ಮತ್ತೊಂದು ಕಟ್ಟಬೇಕು ನೋಡಿ. ಈ ರೀತಿಯಾಗಿ ನೀವು ಕಟ್ಟಿದ್ದೇ ಆದರೆ ಒಂದು ವಾರ ಹದಿನೈದು ದಿನದೊಳಗೆ ನಿಮಗೆ ಎಂಥದ್ದೇ ನೋವಿರಲಿ ನಿಮಗೆ ತುಂಬ ಬೇಗನೆ ವಾಸಿ ಆಗುತ್ತೆ ನೋಡಿ. ಈ ರೀತಿ ನೀವು ಕಟ್ಕೋಬೇಕು. ಒಂದು ದಾರ, ಬಟ್ಟೆ ದಾರವನ್ನು ಕಟ್ ಕಿತ್ಕೊಂಬಿಟ್ಟು ಕಟ್ಟಿ ಮತ್ತೆ ಇದ್ರ ಮೇಲೆ ಬಟ್ಟೆ ಹಾಕಿಬಿಟ್ಟು ಮತ್ತೊಂದು ಲೇಯರ್ನ ಕಟ್ಟಬೇಕು. ಮೊದಲಿಗೆ ಈ ರೀತಿಯಾಗಿ ಕಟ್ಕೋಬೇಕು. ಅದಾದ ನಂತರದಲ್ಲಿ ಬಟ್ಟೆಯನ್ನು ಅದ್ರ ಮೇಲೆ ಹಾಕ್ಕೋಬೇಕು. ಅದ್ರ ಮೇಲೆ ಹಾಕ್ಬಿಟ್ಟು ಕಟ್ಟಬೇಕು ನೋಡಿ. ಈ ರೀತಿಯಾಗಿ ಒಂದು ಬಟ್ಟೆಯನ್ನು ಪೂರ್ತಿ ಕವರ್ ಮಾಡಿ ಕಟ್ಟಿ ರಾತ್ರಿ ಇಡೀ ಹಾಗೆ ಇರ್ಲಿಕ್ಕೆ ಬಿಡಬೇಕು. ಬೆಳಗ್ಗೆ ಬಿಚ್ಚಿ ಆದ ನಂತರ ಒಂದು ಎರಡರಿಂದ ಮೂರು ಲೀಟ್ರ್ನಷ್ಟು ಉಗುರು ಬೆಚ್ಚಗಿನ ನೀರನ್ನು, ಬಿಸಿ ನೀರನ್ನು ಕಾಯಿಸ್ಕೊಂಡ್ಬಿಟ್ಟು ಕಾಲು ನೋವಿರೋ ಜಾಗಕ್ಕೆ ಹಾಕ್ಕೋಬೇಕು ನೋಡಿ. ಈ ನೀರನ್ನು ಹಾಕ್ಕೊಳ್ಳೋದ್ರಿಂದ ರಾತ್ರಿ ಎಲ್ಲ ನೀವು ಕಟ್ಟಿರ್ತೀರಲ್ಲ, ಆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಲಿಕ್ಕೆ ಬಟ್ಟೆ ಬಿಚ್ಚಿದ ನಂತರ ನೀವು ಬಿಸಿ ನೀರನ್ನು ತಾಗ ತಾಕಿದ ತಕ್ಷಣವೇ ನಿಮಗೆ ನೋವು ಅನ್ನೋದೇನೆಂದರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಒಂದು ವಾರದಲ್ಲೇ ನಿಮಗೆ ನೀವಾಗಿ ನೀವೇ ಸ್ವಂತ ಕೆಲಸವನ್ನು ಮಾಡ್ಕೊಳ್ಬೇಕು, ನಿಮಗೆ ನೀವೇ ಓಡಾಡೋ ಹಂಗೆ ಆಗ್ತೀರಾ. ಹಾಗೆ ಮೆಟ್ಲನ್ನು ಹತ್ತಲಿಕ್ಕೆ ಇಳಿಲಿಕ್ಕೆ ತುಂಬಾ ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆಯ್ತಲ್ಲ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಇಂಥದೇ ಯೂಸ್ಫುಲ್ ವಿಡಿಯೋಗಾಗಿ ಮುಂದೆ ಸಿಗೋಣ ಸ್ನೇಹಿತರೆ. Thank you, thank you so much. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. Thank you, thank you so much.